ಇತ್ತೀಚೆಗೆ ನಮ್ಮ ಯದರೂರು, ಶ್ರೀನಿವಾಸಪುರ ತಾಲೂಕು ಯದರೂರು, ಎಲ್ರಿಗೂ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈಗ ಏನಪ್ಪ ಆಗಿದೆ ಅಂದರೆ, ನಮಗೆ ಮೊನ್ನೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ನಾವೆಲ್ಲ ರೈತರು ಹೋಗಿ ಮನವಿ ಮಾಡಿ ಅವ್ರನ್ನೆಲ್ಲ ಬೇಡ್ಕೊಳ್ಳಿದ್ದಕ್ಕೆ ಮೊನ್ನೆ ನಮಗೆ ಶ ಶುಕ್ರವಾರ ಅವ್ರು ಬಂದು ನಮ್ಮ ಜೊತೆಗೆ ನಾವು ಇದ್ದೀವಿ ಅಂತ ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಕೆ ಇ ಡಿ ಬಿ ಬಗ್ಗೆ. ಮತ್ತೆ ಇಲ್ಲಿ ಇದೇ ಪಂಚಾಯಿತಿ ಸೇರ ಸೇರಿರುವ ಶೇಷಾಪುರ್ ಗೋಪಾಲ್ ಅನ್ನೋರ್ಗೆ ಅವ್ರಿಗೆ ಇನ್ನೇನು ಬೇರೆ ಕೆಲಸನೇ ಇಲ್ಲ ಅನ್ಕೊಂತೀನಿ. ಯಾಕಪ್ಪ ಅಂದ್ರೆ ನಾವು ರೈತರು ಒದ್ದಾಡಿ ನಮ್ಮ ಜಮೀನನ್ನು ಇವತ್ತು ಏನು ನಾವು ಸಾವಿರದ ಇನ್ನೂರ ಎಪ್ಪತ್ತ್ ಮೂರು ಎಕರೆನ ತಾಲೂಕು ಆಫೀಸಿನಲ್ಲಿ ಯಾವಾಗ ನಮ್ಗೆ ನೋಂದಣಿದು ರದ್ದುಪಡಿಸಿದ್ದಾರೆ, ಅದನ್ನ ಬಿಡುಗಡೆ ಮಾಡೋಕೆ ಯಾರ ಕೈಯಲ್ಲಿ ಆಗ್ತಾ ಇಲ್ಲ. ಏನೋ ಇವತ್ತಿನ ದಿವಸ ಅವರು ಯಾರೋ ನಮ್ಮ ಮಾನ್ಯ ಈಗ ಇದ್ದಾರಲ್ಲ ಶಾಸಕರು, ಅವರು ರೈತರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಅವ್ರಿಗೇನ್ ಬೇಕು? ದುಡ್ಡು ಬೇಕು, ಕೆ ಡಿ ವಿ ಆಗ್ಬೇಕು, ಅಷ್ಟ್ ಬಿಟ್ರೆ ಬೇರೆ ಕೆಲ್ಸನೇ ಇಲ್ಲ ಅವ್ರದ್ದು. ನೀವು ರೈತರು ಏನ ಆಗಿದ್ದಾರೆ, ಮನೆಗಳು ಊರಲ್ಲಿ ಎಷ್ಟು ಮನೆಗಳು ಹೋಗ್ತಾ ಇದೆ, ಊರ್ ಸುತ್ತಮುತ್ತಲೂ ಎಷ್ಟು ಸರ್ವೆ ನಂಬರ್ಗಳು ಹೋಗ್ತಾ ಇದೆ, ಇವರು ಜಾನುವಾರುಗಳಾಗ್ಬೋದು, ಇನ್ನೊಂದು ಕೃಷಿ ಚಟುವಟಿಕೆಗಳಾಗ್ಬೋದು, ಇದ್ರ ಬಗ್ಗೆ ಅವ್ರಿಗೆ ಏನು ಎಚ್ಚೆತ್ಕೊಳ್ತಾ ಇಲ್ಲ. ಆಗ್ಬೇಕು, ಕೆ ಡಿ ಬಿ ನಾನು ಮಾಡ್ತೀನಿ, ಯಾವ ಮೀಟಿಂಗ್ ಅಲ್ಲಿ ನಾನ್ ಬಿಡೋದಿಲ್ಲ, ಕೆ ಡಿ ಬಿ ನಾನ್ ಮಾಡ್ತಿರ್ತೀನಿ ಅಂತ ಈಗಿನ ಶಾಸಕರು ಹೇಳ್ತಾ ಇದ್ದಾರೆ. ಆದ್ರೆ ಅವರು ಅಷ್ಟೇ, ಏನಿದೆಯೋ ನಮ್ಮ ಈ ಈ ಗ್ರಾಮದ ರೈತರ ಬಗ್ಗೆ ಏನು ಕಾಳಜಿ ಇಲ್ಲ. ಅವ್ರಿಗೇನಾಗ್ಬೇಕು, ಮೀಟಿಂಗ್ ಅಲ್ಲಿ ಕೆ ಡಿ ವಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಆಯ್ತಪ್ಪ, ನೀವು ನೀವು ಮಾಡಿರಿ. ಈ ಇದು ನೀವು ಮಾಡಿರುವ ಏನು ಈ ಸರ್ವೆ ನಂಬರ್ಗಳು ಏನು ಊರು ಸುತ್ತಮುತ್ತಲು ಏನೇನಿದೆ, ಮನೆಗಳಿದೆಯಾ ಇಲ್ಲ ಜಮೀನುಗಳಿದೆಯಾ, ಕೃಷಿ ಭೂಮಿ ಇದೆಯಾ, ಯಾವತ್ತಾದ್ರೂ ಒಂದು ದಿವಸ ಬಂದು ಜನರ ಪೂರ್ವಭಾವಿ ಸಭೆ ಕರೆದು ಜನರ ಕಷ್ಟ ಸುಖ ಕೇಳಿದೇನ್ರಿ ನೀವು? ಮಿಸ್ಟರ್ ವೆಂಕಟೇಶ್ವರ ರೆಡ್ಡಿ ಅವರೇ, ನೀವು ಕೇಳಿದ್ದೀರಾ? ಕೇಳಿಲ್ಲ. ನೀವು ಮಾತಾಡಿದ್ರೆ ಮೀಟಿಂಗ್ ಅಲ್ಲೆಲ್ಲ ಎಲ್ಲಾ ಕಡೆನೂ ಹೇಳ್ಕೊಂಡ್ ಬರ್ತೀರಾ, ಏನಂತ ನಾನ್ ಮಾಡ್ತೀನಿ, ಮಾಡ್ತಿರ್ತೀನಿ, ಆಯ್ತು ನೀನ್ ಮಾಡು, ನಾವ್ ಬೇಡ ಅಂದಿಲ್ಲ, ನಾವೇನು ಕೈಗಾರಿಕೆಗೆ ವಿರೋಧಿಗಳಲ್ಲ. ಆದ್ರೆ ನಮ್ಮ ಜಮೀನುಗಳು, ನಮ್ಮ ಪಿತ್ರಾರ್ಜಿತ ಜಮೀನುಗಳು, ನಮ್ಮ ತಾತ ಮುತ್ತಾತ ಸಂಪಾದನೆ ಮಾಡ್ಕೊಂಡು ಬಂದಿರೋ ಜಮೀನುಗಳನ್ನ ನಾವು ಬಿಟ್ಕೊಡಕ್ ರೆಡಿ ಇಲ್ಲ. ಅದನ್ನ ಮಾತಾಡ್ಬೇಕು ಅಂದ್ರೆ ನಿಮ್ಗೆ ಸ್ವಲ್ಪ ಕಾಳಜಿ ಇದ್ದು ನೀವು ಇನ್ ಮೇಲೆ ಮುಂದೆ ಎಲ್ಲಾದ್ರೂ ಮೀಟಿಂಗ್ ಮಾತಾ ಮಾಡ್ಬೇಕು ಅಂದ್ರೆ ಮಾಡ್ರಿ. ಎದ್ರೂರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಎದ್ರೂರ್ ಊರ್ನೊಳಗೆ ಬಂದು ಎಲ್ಲಾ ಜನನ ಕರೆಸಿ, ರೈತನ ಕರೆಸಿ, ಅವ್ರ ಮಧ್ಯದಲ್ಲಿ ಕೂತ್ಕೊಂಡು ಅವ್ರ ಕಷ್ಟ ಸುಖ ನೀವು ಕೇಳ್ರಿ. ಅದನ್ ಬಿಟ್ಬಿಟ್ಟು ನೀವು ಇನ್ ಮೇಲೆ ಎಲ್ಲಾದ್ರೂ ಎದುರೂರ್ ಬಗ್ಗೆ, ಕೆ ಡಿ ಬಿ ಬಗ್ಗೆ ನೀವು ಮಾತಾಡಿದ್ರೆ ನಿಮ್ಗೆ ಶೋಭೆ ತರೋದಲ್ಲ. ಅದಕ್ಕೆ ನಾವು ರೈತರು ಎಲ್ಲರೂ ಮನವಿಯಿಂದ ನಿಮ್ಗೆ ಹೇಳ್ತಾ ಇದೀವಿ, ವೆಂಕಟೇಶ್ವರ ರೆಡ್ಡಿ ಅವರೇ, ಈಗಿನ ಶಾಸಕರು ನೀವು ಸ್ವಲ್ಪ ಜನದ ಬಗ್ಗೆ ಎಚ್ಚೆತ್ಕೊಳ್ಳಿ. ಒಂದೇ ನೀನು ಕೈ ಕೈಗಾರಿಕೆ ಮಾಡ್ತೀನಿ ಅಂತ ಹೋಗ್ಬೇಡ್ರಿ, ರೈತರ ಬಗ್ಗೆ ಕಾಳಜಿ ಮಾಡ್ಕೊಂಡು ಮತ್ತೆ ಮಾಡ್ರಿ. ಮತ್ತೆ ನಿಮ್ಮ ಸ್ನೇಹಿತರಾದ ಶೇಷಾಪುರ್ ಗೋಪಾಲ್ ಏನ್ ಹೇಳಿದ್ದಾರೆ ಗೊತ್ತಾ ಅವರು?
ರಮೇಶ್ ಕುಮಾರ್ ಅವ್ರು ಬಂದಿದ್ದಾರೆ, ನಾನೆಲ್ಲ ಕೆ ಡಿ ಬಿ ಮಾಡಿ ಮುಗಿಸಿದ್ದೀನಿ ಅಂತ ಸೆಲ್ಫಿ ವಿಡಿಯೋಗಳಲ್ಲಿ ಮನೆಯಲ್ಲಿ ವಿಡಿಯೋಗಳು ಮಾಡಿ ಮತ್ತೆ ಪೇಪರ್ ಮುಖಾಂತರ ನಮ್ಮ ಮಾಧ್ಯಮ ಮಿತ್ರರ ಬಗ್ಗೆ ಕರ್ಸ್ಕೊಂಡು ಯಾವ್ದೋ ಒಂದು ಪೇಪರ್ ಅಲ್ಲಿ ಕೊಡ್ತೀರಾ ನೀವು. ಏನಾದ್ರು ಶಿಮ್ಮಿ ಗೋಪಾಲ್ ಅವರೇ ಬಂದು ಎದುರೂರು ಗ್ರಾಮ ಗ್ರಾಮದಲ್ಲಿ ಕೂತ್ಕೊಂಡು ರೈತರ ಬಗ್ಗೆ ಕಾಳಜಿ ನೀವು ವಹಿಸಿದ್ರೇನ್ರಿ? ನೀವು ಒಂದೇ ಒಂದ್ ಏನನ್ನ ವಹಿಸಿದ್ರೆ ನೀವು ಅವ್ರ ಕಷ್ಟ ಸುಖ ಕೇಳಿದ್ದೀರಾ? ಇದುವರೆಗೂ ಬಂದಿದ್ದೀರಾ? ಮಾತಾಡಿದ್ರೆ ನಾನೆಲ್ಲ ಕೆ ಡಿ ಬಿ ನಾನೆಲ್ಲ ಭೂ ಸ್ವಾಧೀನ ಮಾಡ್ಬಿಟ್ಟಿದ್ದೀನಿ, ನಾನೆಲ್ಲ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ನೀವ್ ಹೇಳ್ತೀರಾ. ಏನ್ ಮಾಡಿದ್ದೀರಿ ನೀವು? ಕೇಳಿದ್ದೀರಾ? ಯಾರನ್ನೂ ಕೇಳಿಲ್ಲ. ಇನ್ನೊಂದು, ನಮ್ಮ ಮಾಧ್ಯಮ ಮಿತ್ರರಿಗೆ ದಯವಿಟ್ಟು ಒಂದೇ ಒಂದ್ ಹೇಳ್ತಾ ಇದ್ದೀನಿ, ಅವರು ಕಾಂಗ್ರೆಸ್ ಮುಖಂಡರಲ್ಲ. ನಾನು ಪ್ರತಿ ಒಂದ್ ಸತಿ ಹೇಳಿದ್ದೀನಿ, ನೀವು ಇನ್ಮೇಲೆ ಅವ್ರು ಕಾಂಗ್ರೆಸ್ ಮುಖಂಡರಲ್ಲ. ಅವರು ಇಲ್ಲಿ ಯಂಶಿವರೆಡ್ಡಿ ಅಂತಾರೆ, ಆಯ್ತಾ, ಅಲ್ಲಿ ಡಿಸ್ಟಿಕ್ ಅಲ್ಲಿ ಕೆ ಎಚ್ ಮುನಿಯಪ್ಪನ್ ಅಂತಾರೆ, ಅದ್ ಬಿಟ್ರೆ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅಂತಾರೆ. ಅವ್ರಿಗೆ ಯಾವ ಪಾರ್ಟಿನೂ ಪದ್ಧತಿ ಇಲ್ಲ, ಅವ್ರಿಗೆ ಅವ್ರಿಗೆ ಯಾವ್ದು ಇಲ್ಲ. ಅವ್ರಿಗೇನ್ ಬೇಕು? ದುಡ್ಡು ಬೇಕು. ದುಡ್ಡು ಯಾವ ತರ ಬೇಕು? ರೈತರನ್ನ ಕಂಗಾಲಿಸ್ಬೇಕು, ಈಗ ಕೆ ಡಿ ಬಿ ತರಬೇಕು, ಅದ್ರ ಜೊತೆಗೆ ಕಮಿಷನ್ ಹೊಡಿಬೇಕು. ಬ್ರೋಕರ್ ಇವರು ಏನು ಗೊತ್ತಾ? ಬ್ರೋಕರ್ ಗೋಪಾಲಪ್ಪ. ಇನ್ಮೇಲೆ ಅವ್ರನ್ನ ಏನಂತ ಹೇಳ್ಬೇಕು ಹೇಳಿ ನೀವು ಮಾಧ್ಯಮ ಮಿತ್ರರು? ಬ್ರೋಕರ್ ಗೋಪಾಲಪ್ಪ ಅಂತ ಬರ್ಕೊಳ್ಳಿ ಇನ್ಮೇಲೆ. ಕಾಂಗ್ರೆಸ್ ಮುಖಂಡರಲ್ಲ, ನಮ್ ನಾವೆಲ್ಲರೂ ಇರೋರೆಲ್ಲ ಕಾಂಗ್ರೆಸ್ ಮುಖಂಡ್ರೆ. ಆದ್ರೆ ನಾವು ನಮ್ಗೆ ಅವ್ರ ಕಾಂಗ್ರೆಸ್ ಮುಖಂಡರಲ್ಲ. ಇಲ್ಲಿ ಈ ಭಾಗದ ಜನರು ಯಾರನ್ನೂ ಅವ್ರನ್ನ ಒಪ್ಕೊಂತ ಇಲ್ಲ. ಅವರೆಲ್ಲ ಬಿಟ್ಟು ಇನ್ಮೇಲೆ ಈಗ ಏನ್ ನಮ್ಮ ಮಾಜಿ ಶಾಸಕರು ಸ್ವಾಮಿಗಳಿದ್ರು ಅವ್ರ ಹತ್ರನು ಇಷ್ಟು ದಿನ ಇಂದು ಕಾಲ ಕಳ್ಕೊಂಡೋದ್ರು. ಈಗ ಅವರು ಮೊನ್ನೆ ವೆಂಕಟೇಶ್ವರ ರೆಡ್ಡಿ ಅವರು ಹತ್ರ ಸೇರಿದ್ದಾರೆ. ಸೇಮ್ ಇಲ್ಲೇನು ಆಗಿದೆಯೋ ನಾಳಿನ ದಿನಗಳಲ್ಲಿ ವೆಂಕಟೇಶ್ವರ ರೆಡ್ಡಿ ಅವ್ರಿಗೂ ಇದೇ ಕೆಲಸ ಮಾಡೋದು ಇವರು. ಇವ್ರನ್ನ ಯಾರು ನಂಬಾರ್ದು. ಈ ಈ ಜನ ಈ ಈ ಭಾಗದ ಈ ತಾಲೂಕಿನ ಜನನು ಅವ್ರು ನಂಬುದಿಲ್ಲ. ಅವ್ರೇನು ಅಂದ್ರೆ ಯಾವ್ದೋ ಒಂದ್ ತರಬೇಕು, ಜನರಿಗೆ ಕಂಗಾಲಿಕ್ಬೇಕು, ಒಕ್ಕಲಿಸ್ಬೇಕು, ಇದ್ ಬಿಟ್ಟು ಅವ್ರದ್ದು ಬೇರೆ ಕೆಲ್ಸನೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಗೋಪಾಲಪ್ಪನವ್ರೆ, ನಿಮ್ಗೆ ಯಾವ ನೈತಿಕತೆನೂ ಇಲ್ಲ. ಇದ್ರ ಬಗ್ಗೆ, ಕೆ ಡಿ ಬಿ ಬಗ್ಗೆ ನೀವು ಮಾತಾಡೋಕೆ ಯಾವ್ದು ನೈತಿಕತೆ ಇಲ್ಲ. ನಿಮ್ಗೇನನ್ನ ಮಾ ಮಾತಾಡ್ಬೇಕು ಮಾಡ್ಬೇಕು ಅಂದ್ರೆ ಜನದ ಮಧ್ಯೆ ಬನ್ರಿ ನೀವು. ನೀವು ಅಲ್ಲೆಲ್ಲ ಸೆಲ್ಫಿ ಹಿಡ್ಕ ತಕೊಂಡು ಪೇಪರ್ ಕೊಟ್ಕೊಂಡು ಏನ್ರಿ ಪ್ರಯೋಜನ ನಿಮ್ಗೆ? ನಿಮ್ದು ಎಷ್ಟಿದೆ ಜಮೀನು? ಹಾ, ಕೊಡ್ತೀರೇನ್ರಿ ನೀವು? ಕೊಡ್ರಿ ಕೊಡ್ರಿ. ಕೆ ಡಿ ಬಿಗೆ ಯಾವ್ದೋ ಒಂದು ಫ್ಯಾಕ್ಟ್ರಿ ನಾನು ಮಾಡಿಸ್ತೀನಿ ನಿಮ್ ಜಮೀನಲ್ಲೇ, ಕೊಡ್ತೀರಾ? ನಿಮ್ಮ ಅಣ್ಣ ತಮ್ಮನವ್ರು ಒಪ್ಕೊಂತೀರಾ? ಒಪ್ಕೊಂತಾರೇನ್ರಿ ನಿಮ್ಗೆ? ಮಾತಾಡಿದ್ರೆ ಕೆ ಡಿ ಬಿ ಬಗ್ಗೆ, ಎದುರೂರ್ ಬಗ್ಗೆ ಮಾತಾಡ್ತೀರಾ ನೀವು? ಯಾರು ನೀವು ಮಾತಾಡೋದಕ್ಕೆ? ನಿಮ್ಮ ಅಪ್ಪಂದ ಜಮೀನು? ನಿಮ್ಮ ಅಪ್ಪಂದೇನ್ರಿ ಜಮೀನದು? ಇಲ್ಲ ನಿಮ್ ತಾತ ಸಂಪಾದನೆ ಮಾಡ್ಕೊಂಡು ನಮ್ಗೆಲ್ಲ ಕೊಟ್ಟಿದಾರೇನ್ರಿ? ನಮ್ಮಪ್ಪ ನಮ್ಮ ನಮ್ ತಂದೆ ಸಂಪಾದನೆ ಮಾಡ್ಕೊಂಡಿರೋ ಆಸ್ತಿಗಳಿವು. ನಿಮ್ಗೆ ಯಾರಿಗೂ ಅಧಿಕಾರ ಇಲ್ಲ ಹೇಳೋದಕ್ಕೆ. ನೀವ್ ಯಾರು ಹೇಳೋದಕ್ಕೆ? ಕೆ ಡಿ ಬಿ ಎದುರೂರ್ ಹತ್ರ ಮಾಡ್ತೀನಿ, ನಾನು ಮಾಡಿಸ್ಕೊಂಡ್ ಬಂದಿದ್ದೀನಿ ಅಂತ. ಅವೆಲ್ಲ ಬಿಟ್ಬಿಡಿ. ರಮೇಶ್ ಕುಮಾರ್ ಅವ್ರ ಬಗ್ಗೆ ರಮೇಶ್ ಕುಮಾರ್ ಸ್ವಾಮಿಗಳ ಬಗ್ಗೆ ನೀವೇನನ್ನ ಮಾತಾಡ್ಬೇಕು ಅಂದ್ರೆ ನಿಮ್ಗೆ ನೈತಿಕತೆನೇ ಇಲ್ಲ. ನಿಮ್ನೆಲ್ಲಾ ಜನ ಒದ್ದು ಓಡಿಸ್ತಾರೆ, ಆ ಸ್ಥಿತಿಗೆ ಬಂದಿದೆ ನಿಮ್ಮದು. ಇವತ್ತು ಜನ ಯಾವ ತರ ನಿಮ್ ಮೇಲೆ ಇದಾರಂದ್ರೆ, ನಾನೊಬ್ನಲ್ಲ, ಇಡೀ ಇಡೀ ಈ ಪಂಚಾಯತಿ ಅಲ್ಲ, ಇಡೀ ತಾಲೂಕಿನ ಜನ ನಿಮ್ ಮೇಲೆ ಭಾರಿ ಕೋಪದಲ್ಲಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಯಾವ್ದಾದ್ರು ಸ್ಟೇಟ್ಮೆಂಟ್ ಕೊಡ್ಬೇಕು ಅಂದ್ರೆ ನೀವು ಆಲೋಚನೆ ಮಾಡಿ ಇನ್ಮೇಲೆ ಕೊಡ್ಬೇಕು. ಇನ್ನ ಬಿಟ್ಬಿಡಿ ಈ ಪೇಪರ್ ನ್ಯೂಸು, ಈ ಸೆಲ್ಫಿ ವಿಡಿಯೋಗಳು ಎಲ್ಲ ಬಿಟ್ಬಿಟ್ಟು ನೀವೇನೋ ನಿಮ್ ಬದುಕೇನೋ ನೀವು ಕಟ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಯದರೂರು ಗ್ರಾಮದ ಕೆ ಡಿ ಬಿ ತಂಟೆಗೆ ಏನನ್ನ ನೀವು ಬಂದ್ರೆ ಗ್ಯಾರಂಟಿ ನಿಮ್ಗೆ ಉಳಿಗಾಲ ಇಲ್ಲ. ಇನ್ಮೇಲೆ ರೈತರ ತಂಟೆಗಂತೂ ಬರಬಾರ್ದು, ನೀವು ಬರ್ಲೇಬಾರ್ದು. ನೀವು ಯಾಕೆ ಬರ್ತೀರಾ? ನೀವು ನಿಮ್ದೇನಿದೆ ಇಲ್ಲಿ? ನೀವ್ ಯಾರ್ರಿ ನೀವು? ರಮೇಶ್ ಕುಮಾರ್ ಸ್ವಾಮಿಗಳು ಬಂದು ನಮ್ ಕಷ್ಟ ಸುಖ ಕೇಳಿದ್ರೆ ಅವ್ರೇನೋ ಬಂದ್ಬಿಟ್ಟು ಮೀಟಿಂಗ್ ಮಾಡಿದ್ರ ಇಲ್ಲೇ? ಏನು ಇಲ್ವಲ್ಲ. ಅವ್ರು ಕೇಳಿದ್ರು, ಏನಂತ ಕೇಳಿದ್ರು? ಒಬ್ಬೊಬ್ರದೇ ರೈತನ್ ಕರೆಸಿ ನಿಮ್ ಕಷ್ಟ ಸುಖ ಏನು, ನೀವು ಕೆ ಡಿ ಬಿಗ್ ಜಮೀನ್ ಕೊಡ್ತೀರಾ ಇಲ್ವಾ, ನಿಮ್ದು ಎಷ್ಟಿದೆ ಜಮೀನು, ನಿಮ್ ಸರ್ವೆ ನಂಬರ್ ಯಾವ್ದು, ಏನ್ ಸುಮ್ ಸುಮ್ನೆ ಕೇಳಿಲ್ಲ ಅವರು, ಆಯ್ತಾ? ಸರ್ವೆ ನಂಬರ್ ಸಮೇತ, ಅವ್ರ ಹೆಸರು ಸಮೇತ, ಎಷ್ಟು ಜಮೀನು ಸಮೇತ, ಕುಟುಂಬದಲ್ಲಿ ಎಷ್ಟು ಜನ ಜನರಿದ್ದಾರೆ ಅಂತ ಸಮೇತ ಕೇಳಿದ್ದಾರೆ. ಅದನ್ ಬಿಟ್ಟು ಅವ್ರೇನನ್ನ ಮೀಟಿಂಗ್ ಮಾಡಿದ್ರೇನ್ರಿ ಇಲ್ಲಿ? ಸ್ಟೇಜ್ ಹಾಕಿದ್ರೇನ್ರಿ ಇಲ್ಲಿ? ಸ್ಟೇಜ್ ಹಾಕಿದ್ರಾ? ಅವ್ರ ಬಗ್ಗೆ ಮಾತಾಡ್ತೀರಾ ನೀವು? ಏನೋ ಜನ ಇವತ್ತು ನಮ್ಗೆ ರೈತರ ಗ್ರೀನ್ ಲ್ಯಾಂಡ್ ವ್ಯವಸಾಯಕ್ಕೆಲ್ಲ ನಮ್ಗೆ ಹೋಗ್ಬಿಡ್ತಾ ಇದೆ ಅಂತ ನಾವ್ ಹೋಗಿ ಎಲ್ಲ ರೈತರನ್ನ ರೈತರು ಹೋಗಿ ನಾವ್ ಕೇಳ್ಕೊಂಡ್ವಿ. ನಾವು ದೇಹ ಅಂತ ಕೇಳ್ಕೊಂಡ್ರಿ ಅವ್ರ ಹತ್ರ, ನಮ್ ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದಿದೆ, ಈ ಶಾಸಕರು ಗಳಿಸಿದ್ದಕ್ಕೆ ಎಲ್ರಿಗೂ ಶಾಸಕರೇ, ಈಗಿರೋ ಶಾಸಕರು ಆ ಎಲ್ರೂ ಶಾಸಕರೇ, ಎಲ್ರಿಗೂ ಎಲ್ಲಾ ಜನಕ್ಕೂ ಶಾಸಕರೇ ಅವರು, ಒಬ್ರಿಗೆ ಅಲ್ಲ ಅದು ಶಾಸಕರು, ಏನೋ ಇಡೀ ಪಕ್ಷಕ್ಕೆ ಅಲ್ಲ, ಎಲ್ಲಾ ಜನರಿಗೂ ಶಾಸಕರೇ. ಅಂತವ್ರು ಹಿಂಗ್ ಮಾಡಿದ್ದಾರೆ, ನಮ್ಗೇನಾದ್ರು ನಮ್ಗ್ ದಾರಿ ತೋರ್ಸ್ರಿ, ನಮ್ ಜಮೀನು ನಮ್ ಮನೆ ಮಠಗಳೆಲ್ಲ ಹೋಗ್ತಾ ಇದೆ ಅಂದಿದ್ದಕ್ಕೆ ಅವ್ರು ಬಂದ್ರಿ. ಏನ್ ನಿಮ್ಮಂಗ ಏನನ್ನ ಮೀಟಿಂಗ್ ಮಾಡಿದ್ರ, ಮೈಕ್ ತಕೊಂಡ್ರ, ಏನನ್ನ ಮಾತಾಡಿದಾರ ಅವ್ರು? ಅವ್ರ ಕಷ್ಟ ಸುಖ ಕೇಳಿದಾರೆ, ಅದಕ್ಕೆ ನೀನ್ ಸ್ಟೇಟ್ಮೆಂಟ್ ಕೊಡ್ತೀಯಾ? ನಿಂಗೇನ್ ಮಾನ ಮರ್ಯಾದೆ ಲಜ್ಜೆ ಏನು ಇಲ್ಲ ನಿನ್ಗೆ, ನೀನೆಲ್ಲ ಕಳ್ಕೊಂಡ್ಬಿಟ್ಟಿದೀಯ. ಏನಾರ ಇದ್ರೆ ಜನ ಜನ ಮಧ್ಯಕ್ಕೆ ಬನ್ನಿ, ಮಾತಾಡಿ, ನಾಲ್ಕು ಜನ ಕುಳ್ಸ್ಕೊಳ್ಳಿ, ಏನ್ ನಿಮ್ ಕಷ್ಟ ಅಂತ ಕೇಳಿ. ಅದನ್ ಬಿಟ್ಬಿಟ್ಟು ನಿಮ್ ಇಷ್ಟ ಪ್ರಕಾರ ನೀನು ಸೆಲ್ಫಿ ವಿಡಿಯೋಗಳು ಪೇಪರ್ಗೆ ಹಾಕ್ತೀರ ನೀವು. ಇನ್ನು ಮೇಲೆ ನೀವು ಒಂದು ಪೇಪರ್ಗೆ ಹಾಕಿದ್ರೆ ನಾವು ನೂರ್ ಪೇಪರ್ ಹಾಕ್ತಿವಿ. ಇಡೀ ತಾಲೂಕಿನ ಜನನೇ ಪಂಚಾಯತಿ ಪಂಚಾಯತಿನೂ ನಿನ್ ಮೇಲೆ ಮೀಟಿಂಗ್ ಇರುತ್ತೆ, ನಿನ್ ಮೇಲೆ ಪ್ರೆಸ್ ಇರುತ್ತೆ. ಇನ್ಮೇಲೆ ಹಂಗೆ ಇದು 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 ಇಲ್ಲಿಗೆ ಕೈ ಬೀಳಿಲ್ಲ ಅಂದ್ರೆ ಇನ್ಮೇಲೆ ಇಡೀ ತಾಲೂಕೆ ನಿನ್ ಮೇಲೆ ಭರವಸೆ ಆಗುತ್ತೆ. ದಯವಿಟ್ಟು ಹುಷಾರಾಗಿರಿ ಇನ್ಮೇಲೆ. ಇದೇ ಹೇಳ್ತಾ ಇದ್ದೀನಿ ಮಿಸ್ಟರ್ ಗೋಪಾಲಪ್ಪನವರೇ, ಜಾಸ್ತಿ ನೀವು ಮುಂದಕ್ಕೆ ಹೋಗಿದ್ದೀರಾ. ನೀವು ಯಾರ ಮುಖಂಡರಲ್ಲ, ಯಾವ ಲೀಡರ್ ಅಲ್ಲ. ನಿನ್ಗೆ ನಿನ್ಗೆ ನಿಮ್ಮೂರಲ್ಲೇ ಹೇಳ್ತಾ ಇದ್ದೀನಿ, ಒಂದು ಗ್ರಾಮ ಪಂಚಾಯತಿ ಸಜೆಷನ್ ಕೂಡ ಆಗೋಕ್ ನಿನ್ಗೆ ಅಧಿಕಾರ ಇಲ್ಲ. ಯಾವ ಲೀಡರ್ ನೀವು? ಯಾರ ರಮೇಶ್ ಕುಮಾರ್ ಸ್ವಾಮಿಗಳನ್ನ ಏನಂತ ಕೇಳ್ತೀರಾ? ಯಾರು ಅವ್ರು ಬಂದು ಅಲ್ಲಿ ಕೇಳೋಕಂತೀರಾ? ಯಾಕ್ರಿ ಅವ್ರ ಅಧಿಕಾರ ಇಲ್ವೇನ್ರಿ? ಅವ್ರಿಗೆ ಓಟ್ ಹಾಕಿಲ್ವ ನಾವು? ನಮ್ ಕಷ್ಟ ಸುಖ ಅವ್ರು ಬಂದ್ ಕೇಳೋಕ ನೀವ್ ಯಾರ್ರಿ ನೀವು? ಅವ್ರು ನಾವು ಓಟ್ ಹಾಕಿದೀವಿ, ಅವ್ನ್ ಕೇಳೋ ಜವಾಬ್ದಾರಿ ನಮ್ಗಿದೆ, ನಿಮ್ಗಿದೀಯಾ?
ನಿಮ್ಗಿದೇನ್ರಿ? ನೀವು ಯಾರು ಅದಕ್ಕೆ? ನೀವು ಏನಿಲ್ಲಿ ಏನಿದೆ ನಿಮ್ ಕೊಡುಗೆ? ಏನಿದೆ ನಿಮ್ ನಿಮ್ ಕೊಡುಗೆ? ಎಲ್ಲಾದ್ರೂ ನಿಮ್ಗೆ ಒಂದ್ ಕೊಡುಗೆ ಇದೆಯಾ? ಹೇಳ್ರಿ, ಇಂಥ ಕೊಡುಗೆ ಕೊಟ್ಟಿದ್ದೀನಿ ನಾನು ಬಂದು ಕೇಳ್ಬೋದು ಅಂತ. ಅದನ್ ಬಿಟ್ಬಿಟ್ಟು ಯಾವ್ದು ಕೆ ಡಿ ಬಿ, ನೀನು ಬ್ರೋಕರ್ ಗೋಪಾಲಪ್ಪ, ನೀನು ಬ್ರೋಕರ್ ಕೆಲಸ ಮಾಡ್ತೀಯ ನಮ್ಮ ಹತ್ರ ಬಂದು ರೈತರ ಹತ್ರ. ರೈತರ ಹತ್ರ ಅಂತೂ ಇನ್ಮೇಲೆ ಬಿಟ್ಬಿಡಿ, ಇವೆಲ್ಲ ಬೇಕಾಗಿಲ್ಲ ನಿಮ್ಗೆ. ನಿಮ್ಗೆಲ್ಲ ಬಿಟ್ಬಿಟ್ಟು ನೆಮ್ಮದಿಯಾಗಿ ನೀವು ಆರಾಮಾಗಿರ್ರಿ. ನೀವು ಈ ತರ ಕೆಲ್ಸಗಳಿಗೆ ಬಂದ್ರೆ ಅನ್ಲಾಯಕ್ ಕೆಲಸ ನಿಮ್ಗೆ, ಲಾಯಕ್ಕಿಲ್ಲ ನಿಮ್ಗೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದನ್ನ ಕೈ ಬಿಟ್ಬಿಟ್ಟು ಬೇರೆ ಏನಾದ್ರೂ ಮಾಡ್ಕೊಳ್ರಿ. ಇದೆಯಲ್ಲ ಗ್ರೀನ್, ಇದು ಫಾರೆಸ್ಟ್ ಇದೆಯಲ್ಲ, ತರ್ರಿ ಯಾವ್ದಾದ್ರು ಒಂದು ಒಂದು ರೈಲ್ವೆದು, ಸೆಂಟ್ರಲ್ದು, ಒಂದು ಸರ್ಕಾರಿದು ಒಳ್ಳೆ ಪಲ್ಪ್ ಮಿಷನ್ ಹಾಕ್ರಿ. ಮಾವಿನಕಾಯಿ ಎಷ್ಟೋ ಎಕರೆಗಳು, ಎಷ್ಟೋ ಮಿಲಿಯನ್ ಮಿಲಿಯನ್ ಟನ್ಗಳಿದೆ ಇಲ್ಲಿ, ಏನೋ ನಮ್ ಶ್ರೀನಿವಾಸ ತಾಲೂಕಲ್ಲಿ. ಅಂತದ್ ಒಳ್ಳೆ ಕೆಲಸ ಮಾಡ್ರಿ. ಅದನ್ ಬಿಟ್ಬಿಟ್ಟು ಇದು ಯಾವ್ದು ಹಿಡ್ಕೊಂಡು ನೀವು ನಾವು K D B K D B ಏನ್ ಕೆ ಡಿ ಬಿ ಗೊತ್ತಾ ನಿಮ್ಗೆ? ನರಸಾಪುರ ಹತ್ರ ಬಿಟ್ಟು ಹೇಮಗಲ್ ಹತ್ರ ಆಗಿದೆ. ಇವತ್ತು ರೈತರು ಎಷ್ಟು ಅನಾನುಕೂಲ ಆಗಿದೆ ಗೊತ್ತಾ? ಭಾವನಹಳ್ಳಿದ್ ಗೊತ್ತಾ? ನಿನ್ನೆ ಮೊನ್ನೆ ಸ್ಟೇಟ್ಮೆಂಟ್ ಬಂದಿತ್ತು, ಭಾವನಹಳ್ಳಿದ್ ಏನಾಗಿದೆ ಗೊತ್ತೇನ್ರಿ ನಿಮ್ಗೆ? K D B K D B ಏನ್ರಿ ಕೆ ಡಿ ಬಿ ದಂಧೆ. ನೀನು ಚೀಲ ತುಂಬಿಸ್ಕೋಬೇಕು, ನೀನು ಬ್ರೋಕರ್ ಆಗ್ಬೇಕು, ಚೀಲ ಚೀಲ ತುಂಬಿಸ್ಬೇಕು, ನೀನು ಅವ್ರ ಮುಂದೆ ನಾನು ಲೀಡ್ರು, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬೇಕು. ಅಷ್ಟ್ ಬಿಟ್ರೆ ಏನ್ರ ಇದೆ, ಏನ್ರಿ ಇದೆ? ಅವೆಲ್ಲ ಬಿಟ್ಬಿಡಿ. ನೀವು ಇನ್ಮೇಲೆ ಯದರೂರಿನ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಕಾಳಜಿಯಿಂದ ಮಾತಾಡಿ, ರಮೇಶ್ ಕುಮಾರ್ ಸ್ವಾಮಿಗಳ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನಿಮ್ಗೆ ಯಾವ ನೈತಿಕತೆನೂ ಇಲ್ಲ. ನಾನು ಪದೇ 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 ನಿನ್ಗೆ ಹೇಳ್ತಾ ಇದ್ದೀನಿ, ಇನ್ಮೇಲೆ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಭಾರಿ ಗಮನ ಇಟ್ಟು ನಿನ್ನ ಬ್ರೈನು ನಾಲ್ಗೆ ಎರಡು ಒಂದೇ ತರ ಕೆಲಸ ಮಾಡ್ಬೇಕು. ಅದನ್ ಬಿಟ್ಟಿದ್ದು ಇದನ್ ಬಿಟ್ಟು ಅದು ಕೆಲಸ ಮಾಡಿದ್ರೆ ಜನ ಸುಮ್ಮನೆ ಇರುವುದಿಲ್ಲ. ನಾನೊಬ್ಬನಲ್ಲ, ಇಡೀ ರೈತರನ್ನೇ ನಿಮ್ ಮೇಲೆ ರೊಚ್ಚಿಗೆತ್ತು ಹೇಳ್ತಾರೆ. ಇದು ದಯವಿಟ್ಟು ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ಯಾವತ್ತೋ ಒಂದ್ ದಿವ್ಸ ನಿನ್ಗೆ ಇದೇ ಕೆಲಸ ಆಗುತ್ತೆ. ರೈತರ ಮಧ್ಯೆ ಬಂದು ರೈತರು ಕಷ್ಟ ಸುಖ ಕೇಳ್ರಿ, ಅವಾಗ ಏನು ಅನ್ನೋದು ಗೊತ್ತಾಗೋದು. ಅದ್ ಬಿಟ್ಬಿಟ್ಟು ನಾನು ಏನ್ ಬೇಕೋ ಅದ್ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಯಾರು ಕೈ ಬಿಡಲ್ಲ. ದಯವಿಟ್ಟು ಎಲ್ಲಾ ನಮ್ಮ ಮಾಧ್ಯಮ ಮಿತ್ರರಿಗೆ ಪದೇ ಇನ್ನೂ ಒಂದ್ಸತಿ ನಮ್ಮ ಮನವಿ ಮಾಡ್ತಾ ಇದ್ದೀನಿ, ಅವರು ನಮ್ಮ ಕಾಂಗ್ರೆಸ್ ಮುಖಂಡರಲ್ಲ, ಅವರು ಯಾವುದು ನೈತಿಕತೆ ಇಲ್ಲ ಅವ್ರಿಗೆ, ಕಾಂಗ್ರೆಸ್ ಮುಖಂಡ್ರೇ ಅಲ್ಲ ಅವರು. ಇಲ್ಲಿ ಬಂದ್ರೆ ವೆಂಕಟೇಶ್ವರ ರೆಡ್ಡಿ ಅಂತಾರೆ, ಅಲ್ಲಿ ಹೋದ್ರೆ ಕೆ ಎಚ್ ಮುನಿಯಪ್ಪ ಅಂತಾರೆ. ಯಾವ್ದ್ರಿ ನಿನ್ ಪಾರ್ಟಿ? ನಿನ್ ಪಾರ್ಟಿಗೆ ಒಂದ್ ಹೆಸರಿದ್ಯಾ? ಒಂದ್ ಪಾರ್ಟಿಗೆ ಒಂದ್ ಸಾಮಾನ್ಯ ಓಟ್ ಹಾಕುವ ಒಂದು ಏಕತೆ ಇಲ್ಲ ನಿಮ್ಗೆ. ನಿಮ್ ಏಕತೆಗೆ ಬೆಂಕಿ ಹಾಕ ನಿಮ್ ಮಾತಾಡ್ತೀರ ಮತ್ತೆ ನಾನೇ ಲೀಡ್ರು ಅಂತ. ಎಲ್ಲ ನಿನ್ ಲೀಡರ್ ತನ್ನ ತೋರ್ಸಪ್ಪ ನೋಡೋಣ, ಒಂದ್ ಹತ್ತು ಜನ ತೋರ್ಸಪ್ಪ ನಿನ್ನ ನಿನ್ನ ನನ್ನ ಇವತ್ತು ಏನು ಕಾಂಗ್ರೆಸ್ ಅವರು ಆಯ್ತಾ, ಇಲ್ಲಿಂದ ನೀನ್ ಹೋಗಿ ಜೆ ಡಿ ಎಸ್ ಅಲ್ಲಿ ಸಪೋರ್ಟ್ ಮಾಡ್ದ, ಅದೇ ಜೆ ಡಿ ಎಸ್ ಕಾರ್ಯಕರ್ತರು ನಿನ್ನ ಹಿಂದೆ ಏನೋ ಹೇಳ್ತಾರೆ ಗೊತ್ತಾ, ಇವ್ನ್ ಯಾನೋ ಯಾವನೋ ಬಂದ್ಬಿಟ್ನಪ್ಪ, ನಮ್ಗೆ ಇಲ್ದಿರೋ ಏನನೋ ನಮ್ಮ ವೆಂಕಟೇಶ್ವರ ರೆಡ್ಡಿ ಕಲ್ಸ್ಬಿಡ್ತಾ ಇದ್ದಾನೆ ಅಂತ ಅವರೇ ಬೈತಾ ಇದ್ದಾರೆ ನಿಮ್ಮನ್ನ. ನಾವು ಕಿವಿಯಲ್ಲೇ ಕೇಳಿಸ್ಕೊಂಡು ಸುಮ್ನೆ ಬಂದಾಕಿದ್ವಿ. ಆ ಏಕತೆ ತಂದಿದ್ದೀರ ನೀವು ಇವತ್ತು, ಯಾವ ಏಕತೆನೂ ಇಲ್ಲ. ನೀವು ಕೈ ಬಿಟ್ಬಿಟ್ಟು ದಯವಿಟ್ಟು ನೀವು ಇಲ್ಲಿಂದ ನಮ್ಮ ಯದರೂರು ತಂಟೆಗೆ ಬರ್ಬೇಡ್ರಿ. ಎಲ್ರಿಗೂ ನಮಸ್ಕಾರ, ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.